ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು KCET 2025ರ ಪರೀಕ್ಷೆ ಬರೆಯೋರಿದ್ದೀರಾ ಹಾಗೂ NEET 2025ರ ಪರೀಕ್ಷೆ ಬರೆಯೋರಿದ್ದೀರಾ ಅಂತ ವಿದ್ಯಾರ್ಥಿಗಳಿಗೆ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ತೆಗೆದುಕೊಳ್ಬೇಕು ಅನ್ನೋ ಬಗ್ಗೆ ಬಹಳಷ್ಟು ಡೌಟ್ ಇರುತ್ತೆ ವಿದ್ಯಾರ್ಥಿಗಳಲ್ಲಿ ಹಾಗೂ ಪೋಷಕರಲ್ಲಿ. ಆ ಒಂದು ಎಲ್ಲಾ ಡೌಟ್ಸ್ಗಳನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಮಾಡಲಿದ್ದೇನೆ. ಯಾಕಂದ್ರೆ ಕನಿಷ್ಠ 2 ಅಥವಾ 3 ದಿವಸದಿಂದ ನಾನು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಕಲೆಕ್ಟ್ ಮಾಡಿದ್ದೀನಿ. ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ಅತಿ ಮುಖ್ಯವಾಗಿವೆ, ಸಣ್ಣ ಪುಟ್ಟ ಡಾಕ್ಯುಮೆಂಟ್ಸ್ಗಳನ್ನು ಕೂಡ ನಿಮಗೆ ಇದರಲ್ಲಿ ತಿಳಿಸ್ತಾ ಇದ್ದೀನಿ. ಜಸ್ಟ್ ನಿಮಗೆ ಹಾಗೆ ಹೇಳ್ತಾ ಹೋದ್ರೆ ಆಧಾರ್ ಕಾರ್ಡ್ ಬೇಕು, SSLC marks card ಬೇಕು, PUC marks card ಬೇಕು, ಕಾಸ್ಟ್ ಇನ್ಕಮ್ ಬೇಕು, ಆಮೇಲೆ ಗ್ರಾಮೀಣ ಬೇಕು, ಕನ್ನಡ ಮಾಧ್ಯಮ ಬೇಕು, ಮೈನಾರಿಟಿ ಬೇಕು, OBC ಬೇಕು, ಈ ರೀತಿ ನಿಮಗೆ ಡೈರೆಕ್ಟಾಗಿ ಹೇಳ್ತಾ ಹೋದ್ರೆ ಯಾವುದೇ ರೀತಿ ಮಾಹಿತಿ ಗೊತ್ತಾಗಲ್ಲ. ಬಹಳಷ್ಟು ವಿದ್ಯಾರ್ಥಿಗಳು ಫ್ರೆಶರ್ಸ್ ಇರ್ತೀರಾ, ಅಂದ್ರೆ 2025ರಲ್ಲಿ KCET examination ಬರೆಯೋರಿರ್ತೀರಾ ಅಥವಾ ಈ ವರ್ಷ PUC examination ಬರೆಯೋರಿರ್ತೀರಾ, 2025ರಲ್ಲಿ PUC examination ಬರೆಯೋರಿರ್ತೀರಾ. ಅವರಿಗೆ ಯಾವುದೇ ರೀತಿಯ ಮಾಹಿತಿ ಅಂದ್ರೆ ಡಾಕ್ಯುಮೆಂಟ್ಸ್ ಬಗ್ಗೆ ಯಾವ ರೀತಿ ತೆಗೆದುಕೊಳ್ಬೇಕು, ಎಲ್ಲಿ ತೆಗೆದುಕೊಳ್ಬೇಕು ಅನ್ನೋ ಬಗ್ಗೆ ಮಾಹಿತಿ ಇರಲ್ಲ. ಅದೇ ಕಾರಣಕ್ಕಾಗಿ ನಿಮಗೆ ಸ್ಪಷ್ಟತೆಯಿಂದ ಯಾವ ರೀತಿ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಳ್ಬೇಕು, ಯಾರಿಗೆ ಡಾಕ್ಯುಮೆಂಟ್ಸ್ಗಳು ಅನ್ವಯವಾಗುತ್ತೆ, ಯಾರಿಗೆ ಯಾವ ಡಾಕ್ಯುಮೆಂಟ್ಸ್ಗಳು ಅನ್ವಯವಾಗುತ್ತೆ ಅನ್ನೋ ಬಗ್ಗೆ ಸಂಪೂರ್ಣ ಮಾಹಿತಿ ಜೊತೆಗೆ ಈ ಒಂದು ವಿಡಿಯೋ ನಿಮಗೆ ತಿಳಿಸ್ತಾ ಇದ್ದೀನಿ. ಯಾವ ರೀತಿ ಉತ್ತಮವಾದಂಥ ಅಂಕಗಳು, ಉತ್ತಮವಾದ ಸೀಟಿಗೆ ಅವಶ್ಯಕತೆ ಇದೆಯೋ ಅದೇ ರೀತಿ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಕೂಡ ಸರಿಯಾದ ರೀತಿಯಲ್ಲಿ ಮಾಡಿಕೊಳ್ಳೋದು, ಸರಿಯಾದ ರೀತಿಯಿಂದ ತೆಗೆದುಕೊಳ್ಳೋದು ಕೂಡ ಅಷ್ಟೇ ಮುಖ್ಯವಾಗುತ್ತವೆ. ಕನಿಷ್ಠ 4 ವರ್ಷಗಳಿಂದ ಇದೇ ರೀತಿ ನಿಮಗೆ ಅಪ್ಡೇಟ್ ಕೊಡ್ತಾ ಇರುವಂತ ಕಳೆದ ವರ್ಷ 2024ರಲ್ಲಿ ಕೂಡ ಬಹಳಷ್ಟು ವಿದ್ಯಾರ್ಥಿಗಳು ಉತ್ತಮವಾದಂಥ ಒಂದು ಸೀಟಿಗೆ, ಅಂದ್ರೆ ಇಂಜಿನಿಯರಿಂಗ್ ಆಗಿರಲಿ, MBBS ಆಗಿರಲಿ, BMS ಆಗಿರಲಿ, BHMS ಆಗಿರಲಿ, ಅಥವಾ ಇನ್ನಿತರೆ ಯಾವುದೇ ಒಂದು ಪ್ರೊಫೆಷನಲ್ ಕೋರ್ಸ್ಗಳಿಗೆ ಅವರು ಸರಿಯಾದ ರೀತಿಯಲ್ಲಿ ಆಪ್ಷನ್ ಎಂಟ್ರಿ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ಜಾಯ್ನ್ ಆಗಿದ್ದಾರೆ. ಬಹಳಷ್ಟು ವಿದ್ಯಾರ್ಥಿಗಳು ಕೇರ್ಲೆಸ್ ಮಾಡಿ ಡಾಕ್ಯುಮೆಂಟ್ಸ್ಗಳನ್ನು ಸರಿಯಾದ ರೀತಿಯಲ್ಲಿ ತೆಗೆದುಕೊಳ್ಳದ ಕಾರಣಕ್ಕಾಗಿ ಬಹಳಷ್ಟು ವಿದ್ಯಾರ್ಥಿಗಳು SC category ಇದ್ರು ಕೂಡ ಜನರಲ್ ಕ್ಯಾಟಗರಿಯಲ್ಲಿ ಸೀಟ್ ಪಡೆದುಕೊಳ್ಬೇಕಾಯ್ತು. ಯಾಕಂದ್ರೆ ಅವರು ಸರಿಯಾದ ರೀತಿಯಲ್ಲಿ ಡಾಕ್ಯುಮೆಂಟ್ಸ್ಗಳನ್ನು ಪಡೆದುಕೊಂಡಿಲ್ಲ. ಸರಿಯಾದ ಒಂದು ಟೈಮ್ನಲ್ಲಿ ಅದು ಡಾಕ್ಯುಮೆಂಟ್ಸ್ ತೆಗೆದುಕೊಳ್ಬೇಕಾಗತ್ತೆ, ತಿದ್ದುಪಡಿ ಬಿಟ್ಟಾಗ ತೆಗೆದುಕೊಳ್ಬೇಕಾಗತ್ತೆ. ಅಪ್ಲಿಕೇಶನ್ ಹಾಕೋಕ್ಕಿಂತ ಮೊದಲೇ ನೀವು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಸರಿಯಾಗಿ ರೆಡಿ ಇಟ್ಕೊಂಡ್ರೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಯಾವೆಲ್ಲ ಹೊಸ ನೋಡುಗರಿದ್ದೀರಾ, ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಪ್ರತಿಯೊಂದು KCET ಹಾಗೂ NEET 2025ರ ಅಪ್ಡೇಟ್ಗಳು ಆದಷ್ಟು ಮೊದಲಿಗೆ ತೆಗೆದುಕೊಳ್ಳೋರಾಗ್ತೀರ. ಆದಷ್ಟು ಮೊದಲಿಗೆ ನೀವು ಸರಿಯಾದಂಥ ರೀತಿಯಲ್ಲಿ ಮಾಹಿತಿಯನ್ನು ತೆಗೆದುಕೊಂಡು ಸರಿಯಾದ ರೀತಿಯಲ್ಲಿ ಅಪ್ಲಿಕೇಶನ್ ಹಾಕಿಕೊಳ್ಳೋದಾಗಿರಲಿ, ಸರಿಯಾದ ರೀತಿಯಲ್ಲಿ ಆಪ್ಷನ್ ಎಂಟ್ರಿ ಹಾಕಿಕೊಳ್ಳೋದಾಗಿರಲಿ, ಸರಿಯಾದ ರೀತಿಯಲ್ಲಿ ನೀವು ಚಾಯ್ಸ್ ಎಂಟ್ರಿ ಮಾಡಿಕೊಳ್ಳೋದಾಗಿರಲಿ, ಈ ರೀತಿ ಮಾಡಿದಾಗ ಮಾತ್ರ ಉತ್ತಮವಂತ ನೀವು ಕಾಲೇಜಿಗೆ ಸೇರ್ಪಡೆ ಆಗಲು ಸಾಧ್ಯವಾಗುತ್ತೆ. ಓಕೆ, ಮಿಸ್ ಮಾಡದೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈಗ ಮುಖ್ಯವಾಗಿ ಮೊದಲಿಗೆ KCET documents ತಿಳಿಸ್ತಾ ಇದ್ದೀನಿ, ಆಮೇಲೆ ಕೊನೆಯದಾಗಿ NEET ಡಾಕ್ಯುಮೆಂಟ್ಸ್ಗಳು ಕೂಡ ತಿಳಿಸ್ತಾ ಇದ್ದೀನಿ. ಯಾವೆಲ್ಲ ವಿದ್ಯಾರ್ಥಿಗಳು MBBS, BMS, BHMS, BDS ಈ ರೀತಿ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಅವರಿಗೆ ಒಂದು ಡಾಕ್ಯುಮೆಂಟ್ಸ್ ಸಪ್ರೇಟ್ ಇವೆ. ಇವೆಲ್ಲ ಡಾಕ್ಯುಮೆಂಟ್ಸ್ KCETಗೆ ಸಂಬಂಧಪಟ್ಟ ಎಲ್ಲ ಡಾಕ್ಯುಮೆಂಟ್ಸ್ ಬೇಕು. ಅದರ ಜೊತೆಗೆ ಎಕ್ಸ್ಟ್ರಾ ಕೆಲವೊಂದು ಡಾಕ್ಯುಮೆಂಟ್ಸ್ಗಳಿವೆ, ಯಾರಿಗೆ ಅನ್ವಯವಾಗುತ್ತೆ ಅನ್ನೋ ಬಗ್ಗೆ ಈ ಒಂದು ಸಂಪೂರ್ಣ ಮಾಹಿತಿ ತಿಳಿಸ್ತಾ ಇದ್ದೀನಿ. ಮಿಸ್ ಮಾಡದೆ ಪೂರ್ಣವಾಗಿ ನೋಡಿ. ಹಾಗೂ ಈ ಒಂದು ಮಾಹಿತಿ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಕೂಡ ಮಾಡಿ. ಹಾಗೂ ಈ ಒಂದು 2025ರ ಪ್ಲೇಲಿಸ್ಟ್ ಕೂಡ ಪ್ರಾರಂಭ ಮಾಡಿದ್ದೀನಿ ನಿಮಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್. ಹಾಗೂ ವಾಟ್ಸಪ್ ಗ್ರೂಪ್ ಕೂಡ 2025ರ CET NEET 2025ರ WhatsApp group ಕೂಡ ಪ್ರಾರಂಭ ಮಾಡಿದ್ದು, ಯಾರಿಗೆ ಆಸಕ್ತಿ ಇದೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಪೂರ್ತಿ ಮಾಹಿತಿ ಕೊಟ್ಟಿದ್ದೀನಿ. ಯಾವ ರೀತಿ ಜಾಯಿನ್ ಆಗಬೇಕು, ಎಷ್ಟು ಅಮೌಂಟ್ ಪೇಡ್ ಮಾಡಿ ನೀವು ಜಾಯಿನ್ ಆಗಬೇಕು ಅನ್ನೋ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀನಿ. ಮಿಸ್ ಮಾಡದೆ ಯಾರಿಗೆ ಆಸಕ್ತಿ ಇದೆ ಅವರು ಜಾಯಿನ್ ಕೂಡ ಆಗ್ಬೋದು. ಹೋದ ವರ್ಷ ವಿದ್ಯಾರ್ಥಿಗಳು 200ಕ್ಕಿಂತ ಹೆಚ್ಚಿಗೆ ವಿದ್ಯಾರ್ಥಿಗಳು ಜಾಯಿನ್ ಆಗಿ, ಅಂದ್ರೆ 250ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಜಾಯಿನ್ ಆಗಿ ಉತ್ತಮ ಅಂತ ಒಂದು ಪ್ರೇರಣೆ, ಉತ್ತಮವಾದಂಥ ಡೈರೆಕ್ಷನ್ ಯಾವ ರೀತಿ ನೀವು ಹಾಕಬೇಕು, ಯಾವ ರೀತಿ ಸಂಪೂರ್ಣವಾದಂಥ ಮಾಹಿತಿ ಕೂಡ ಆ ಒಂದು ವಾಟ್ಸಪ್ ಗ್ರೂಪ್ ಅಲ್ಲಿ ನಿಮಗೆ ಸೆಂಡ್ ಮಾಡಲಾಗುತ್ತೆ. ಸಪ್ರೇಟ್ ಆಗಿ ಸಣ್ಣ ಪುಟ್ಟ ವಿಡಿಯೋಗಳನ್ನು ಕೂಡ ಹಾಗೂ ನಿಮ್ಮ ಒಂದು ಕಾಲ್ ರಿಸೀವ್ ಮಾಡಿ ಕೂಡ ನಿಮಗೆ ಮಾಹಿತಿಯನ್ನು ತಿಳಿಸಲಾಗುತ್ತೆ. ಮಿಸ್ ಮಾಡದ ಆ ಒಂದು ವಾಟ್ಸಪ್ ಗ್ರೂಪಿಗೆ ಕೂಡ ಜಾಯ್ನ್ ಆಗಿ ನಿಮ್ಮ ಆಸಕ್ತಿ ಪ್ರಕಾರ. ಓಕೆ, ಈಗ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ತೆಗೆದುಕೊಳ್ಳಿ. KCET documents ಮೊದಲಿಗೆ ತಿಳಿಸ್ತಾ ಇದ್ದೀನಿ, ಆಮೇಲೆ neet documents ಆಮೇಲೆ ತಿಳಿಸ್ತಾ ಇದ್ದೀನಿ. ಎರಡೂ ಡಾಕ್ಯುಮೆಂಟ್ಸ್ ಬಗ್ಗೆ ವಿವರಣೆ ಕೂಡ ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ ಪೂರ್ಣವಾಗಿ ನೋಡಿ. ಈ ಒಂದು ಮಾಹಿತಿ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಕೂಡ ಮಾಡಿ. ಇಲ್ಲಿ ಒಂದನೇದಾಗಿ ವಿದ್ಯಾರ್ಥಿಯ ಆಧಾರ್ ಕಾರ್ಡ್. ವಿದ್ಯಾರ್ಥಿ ಆಧಾರ್ ಕಾರ್ಡ್ 10th marks card ಪ್ರಕಾರ ಸರಿಯಾಗಿ ಇರಬೇಕು. ಅಂದ್ರೆ 10th marks card ನಲ್ಲಿ ಯಾವ ರೀತಿ ಹೆಸರಿದೆ ಅದೇ ರೀತಿ ಹೆಸರು ಆಧಾರ್ ಕಾರ್ಡ್ ನಲ್ಲಿ ಕೂಡ ಇರಬೇಕು. ಯಾವ ರೀತಿ ಡೇಟ್ ಆಫ್ ಬರ್ತ್ ಇದೆ ಅದೇ ರೀತಿ ಡೇಟ್ ಆಫ್ ಬರ್ತ್ ಆಧಾರ್ ಕಾರ್ಡ್ ನಲ್ಲಿ ಕೂಡ ಇರಬೇಕು. ಫಾರ್ ಎಕ್ಸಾಂಪಲ್ ರಮೇಶ್ ಬಿರಾದರ್ ಅಂತ 10th marks card ಅಲ್ಲಿ ಇದ್ರೆ ಆಧಾರ್ ಕಾರ್ಡ್ ಅಲ್ಲಿ ಕೂಡ ರಮೇಶ್ ಬಿರಾದರ್ ಅಂತ ಇರಬೇಕು. ಆ ಒಂದು ವೇಳೆ ರಮೇಶ್ ಮಲ್ಲಪ್ಪ ಬಿರಾದರ್ ಅಂತ ಹೇಳಿ 10th marks card ಅಲ್ಲಿ ಇದ್ರೆ ಆಧಾರ್ ಕಾರ್ಡ್ ನಲ್ಲಿ ಕೂಡ ರಮೇಶ್ ಮಲ್ಲಪ್ಪ ಬಿರಾದರ್ ಅಂತ ಇರಬೇಕು. ಡೇಟ್ ಆಫ್ ಬರ್ತ್ ಕೂಡ ಯಾವ ರೀತಿ 10th marks card ಅಲ್ಲಿ ಇದೆ ಅದೇ ರೀತಿ ಇರಬೇಕು. ಹಾಗೂ ಆ ಒಂದು ಆಧಾರ್ ಕಾರ್ಡ್ ಅಲ್ಲಿ ಫೋಟೋ ಕೂಡ ಅಪ್ಡೇಟ್ ಮಾಡಿರ್ಬೇಕು. ಬಹಳ ಹಳೆಯ ಫೋಟೋ ಅಲ್ಲಿ ಇರಬಾರ್ದು. ಆ ಒಂದು ಫೋಟೋ ನೋಡಿ ನಿಮಗೆ ಆ ಒಂದು ಎಕ್ಸಾಮಿನೇಷನ್ ಸೆಂಟರ್ ಅಲ್ಲಿ ಬಿಡ್ತಿರ್ತಾರೆ. KCET examination ಬರೆಯುವಾಗ ಅಥವಾ NEET examination ಬರೆಯುವಾಗ ಆ ಒಂದು ಆಧಾರ್ ಕಾರ್ಡ್ ನಲ್ಲಿ ಇರುವಂತಹ ಫೋಟೋ ವೆರಿಫಿಕೇಶನ್ ಮಾಡಿ, ಆ ಆಧಾರ್ ಕಾರ್ಡ್ ನಲ್ಲಿ ಇರುವಂತಹ ಡೀಟೇಲ್ ವೆರಿಫಿಕೇಶನ್ ಮಾಡಿ ನಿಮಗೆ ಎಕ್ಸಾಮ್ ಹಾಲ್ ನಲ್ಲಿ ಎಂಟರ್ ಮಾಡ್ತಾರೆ, ಎಂಟರ್ಗೆ ಅವಕಾಶ ಕೊಡ್ತಾರೆ. ಓಕೆ, ಆದ ಕಾರಣಕ್ಕಾಗಿ ಸರಿಯಾದ ರೀತಿಯಲ್ಲಿ ಆಧಾರ್ ಕಾರ್ಡ್ ಮೊದಲಿಗೆ ತಿದ್ದುಪಡಿ ಮಾಡ್ಕೊಳ್ಳಿ. ಆಮೇಲೆ ಎರಡನೇದಾಗಿ SSLC marks card ಬೇಕಾಗುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಸ್ಟೇಟ್ ಆಗಿರಲಿ, CBSE ಆಗಿರಲಿ ಅಥವಾ ICSE ಆಗಿರಲಿ, ಈ ಒಂದು ವಿದ್ಯಾರ್ಥಿಗಳಿಗೆ ಈ ಒಂದು SSLC marks card ಅತಿ ಮುಖ್ಯವಾಗಿ ಒರಿಜಿನಲ್ ಪ್ರತಿಯಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಆಮೇಲೆ PUC first year marks card ಬೇಕಾಗುತ್ತೆ. PUC first year marks card for student number ಸಲುವಾಗಿ, ಅಂದ್ರೆ ಅದರಲ್ಲಿ ಸ್ಟೂಡೆಂಟ್ ನಂಬರ್ಗೋಸ್ಕರ PUC marks ಈ ಒಂದು ಫಸ್ಟ್ ಇಯರ್ ಮಾರ್ಕ್ಸ್ ಕಾರ್ಡ್ ಕೂಡ ಅತಿ ಮುಖ್ಯವಾಗಿ ಬೇಕಾಗುತ್ತೆ. ಆಮೇಲೆ ನಾಲ್ಕನೇದಾಗಿ PUC second year marks card. ಯಾವೆಲ್ಲ ವಿದ್ಯಾರ್ಥಿಗಳು 2024ರಲ್ಲಿ, 2023ರಲ್ಲಿ, 2022ರಲ್ಲಿ ಈ ಒಂದು PUC examination ಬರೆದು ಉತ್ತಮ ಅಂಕ ಪಡೆದುಕೊಂಡಿದ್ದೀರಾ ಅಥವಾ ಆ ಒಂದು PUC pass ಆಗಿದ್ರೆ ಆ ವಿದ್ಯಾರ್ಥಿಗಳಿಗೆ PUC marks card, second PUC marks card ಕೂಡ ಬೇಕು. ಯಾವೆಲ್ಲ ವಿದ್ಯಾರ್ಥಿಗಳು ಈ ವರ್ಷ 2025ರಲ್ಲಿ ಪರೀಕ್ಷೆ ಬರೆಯೋರಿದ್ದೀರಾ ಅವರಿಗೆ PUC second year marks card ಅನ್ವಯವಾಗುವುದಿಲ್ಲ.
ಆಮೇಲೆ ಐದನೇದಾಗಿ proforma for study certificate. Proforma for study certificate, ಈ ಒಂದು ಸ್ಟಡಿ ಸರ್ಟಿಫಿಕೇಟ್ ಕೂಡ ನೀವು ತೆಗೆದುಕೊಳ್ಬೇಕಾಗತ್ತೆ. ಈ ಒಂದು ಸ್ಟಡಿ ಸರ್ಟಿಫಿಕೇಟ್ ಮಾಡೆಲ್ ಕೂಡ ನಿಮಗೆ ಸೈಡಲ್ಲಿ ತೋರಿಸ್ತಾ ಇದ್ದೀನಿ. ಇದೇ ರೀತಿ ನೀವು ಆ ಒಂದು ಯಾವುದೇ ಒಂದು ಶಾಪ್ಗಳಲ್ಲಿ, ಬುಕ್ ಸ್ಟಾಲ್ಗಳಲ್ಲಿ ಈ ಒಂದು ಸರ್ಟಿಫಿಕೇಟ್ ತೆಗೆದುಕೊಂಡು ಅದನ್ನು ನಿಮ್ಮ ಒಂದು ಶಾಲೆಯ ಮುಖ್ಯೋಪಾಧ್ಯಾಯರಂತ 1ನೇ ತರಗತಿ ಅಂತ 12ನೇ ತರಗತಿವರೆಗೆ ಎಲ್ಲೆಲ್ಲಿ ನೀವು ಕಲ್ತಿರ್ತೀರಾ ಅಲ್ಲಿ ಈ ಒಂದು ಸ್ಟಡಿ ಸರ್ಟಿಫಿಕೇಟ್ಗಳನ್ನು ಕೂಡ ನೀವು ತೆಗೆದುಕೊಳ್ಬೇಕಾಗತ್ತೆ. 1ನೇ ತರಗತಿ ಅಂತ 12ನೇ ತರಗತಿವರೆಗೆ ಎಲ್ಲೆಲ್ಲಿ ನೀವು ಈ ಕಂಪಲ್ಸರಿ ಆಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ಈ ಒಂದು ಪ್ರೊಫಾರ್ಮ್ ಫಾರ್ ಸ್ಟಡಿ ಸರ್ಟಿಫಿಕೇಟ್ ತೆಗೆದುಕೊಳ್ಳೇಬೇಕು. ಓಕೆ, ಅದು ಕನ್ನಡ ಮೀಡಿಯಂ ಆಗಿರಲಿ, ರೂರಲ್ ಆಗಿರಲಿ, ಯಾವುದೇ ಆಗಿರಲಿ, ಪ್ರತಿಯೊಬ್ಬರು ಇದನ್ನು ಮಾತ್ರ ಅದರ ಜೊತೆ ತೆಗೆದುಕೊಳ್ಳೇಬೇಕು. ಸೈಡಲ್ಲಿ ನಿಮಗೆ ಯಾವ ರೀತಿ ಡಾಕ್ಯುಮೆಂಟ್ಸ್ KEAದವರು ಕೊಟ್ಟಿದ್ದಾರೆ ಅನ್ನೋ ಬಗ್ಗೆ ಕೂಡ ತೋರಿಸ್ತಾ ಇದ್ದೀನಿ. ಇದೇ ರೀತಿ ಫಾರ್ಮೇಟ್ ಇರುತ್ತೆ, ಆ ಒಂದು ಫಾರ್ಮೇಟ್ ನೀವು ತೆಗೆದುಕೊಂಡು ಬರೆಸಿರ್ಬೇಕಾಗುತ್ತೆ. ಬಹಳಷ್ಟು ವಿದ್ಯಾರ್ಥಿಗಳು ಏನು ತಪ್ಪು ಮಾಡ್ತೀರಾ ಅಂದ್ರೆ ಹಾಫ್ ಸೈಜ್ ಇರುತ್ತೆ, ಅಂದ್ರೆ A4 ಅಲ್ಲಿ ಹಾಫ್ ಇರುತ್ತಲ್ಲ, ಅದರಲ್ಲಿ ಸ್ಟಡಿ ಸರ್ಟಿಫಿಕೇಟ್ ಅಂತ ಇರುತ್ತೆ, ಅವರು ಅದರಲ್ಲಿ ತೆಗೆದುಕೊಳ್ತಾರೆ, ಅದು ತಪ್ಪು. ಓಕೆ, A4 size ಅಲ್ಲಿ ನೀವು ಸ್ಟಡಿ ಸರ್ಟಿಫಿಕೇಟ್ ಅನ್ನು ತೆಗೆದುಕೊಳ್ಬೇಕಾಗುತ್ತೆ. ಅದರಲ್ಲಿ BO signature ಕೂಡ ಇರಬೇಕು, ಬ್ಲಾಕ್ ಎಜುಕೇಶನ್ ಆಫೀಸರ್ ಸಿಗ್ನೇಚರ್ ಕೂಡ ಅದರಲ್ಲಿ ಹಾಕುವಂತ ಒಂದು ಪ್ಲೇಸ್ ಕೂಡ ಇರಬೇಕು. ಇದೇ ರೀತಿ ನಾನು ನಿಮಗೆ ಮಾಡೆಲ್ ಕೂಡ ತೋರಿಸ್ತಾ ಇದ್ದೀನಿ. ಒಟ್ಟಿನಲ್ಲಿ 1ನೇ ತರಗತಿಯಿಂದ 12ನೇ ತರಗತಿವರೆಗೆ ಈ ಒಂದು ಸ್ಟಡಿ ಸರ್ಟಿಫಿಕೇಟ್ ತೆಗೆದುಕೊಳ್ಬೇಕಾಗುತ್ತೆ. ಹಾಗೂ ಸ್ಟಡಿ ಸರ್ಟಿಫಿಕೇಟ್ ತೆಗೆದುಕೊಂಡು ಆ ಒಂದು BO ಕ್ಷೇತ್ರ ಸಂಬಂಧಪಟ್ಟ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತ BOಗಳಿಂತ ಮುಖ್ಯೋಪಾಧ್ಯಾಯರ ಸಹಿ ಆದ ನಂತರ BO ಅಂತ ಸಿಗ್ನೇಚರ್ ಕೂಡ ಹಾಗೂ ಸಹಿ ಕೂಡ ಮಾಡ್ಕೋಬೇಕಾಗುತ್ತೆ. ಸಹಿ ಹಾಗೂ ಮುದ್ರೆ ಕೂಡ ಅಲ್ಲಿ ಹಾಕಿಸ್ಕೊಳ್ಬೇಕಾಗುತ್ತೆ ಆ ಒಂದು ಸ್ಟಡಿ ಸರ್ಟಿಫಿಕೇಟ್ ಅಲ್ಲಿ. ಆಮೇಲೆ ಕನ್ನಡ ಮೀಡಿಯಂ ಸರ್ಟಿಫಿಕೇಟ್, ಯಾವೆಲ್ಲ ವಿದ್ಯಾರ್ಥಿಗಳು 1ನೇ ತರಗತಿಯಿಂದ 10ನೇ ತರಗತಿವರೆಗೆ ಸಂಪೂರ್ಣವಾಗಿ ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿದ್ದೀರಾ ಅವರಿಗೆ ಈ ಒಂದು ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ. ಇದು ರಿಸರ್ವೇಷನ್ಗೋಸ್ಕರ ಅತಿ ಮುಖ್ಯವಾಗಿ. ಯಾವೆಲ್ಲ ವಿದ್ಯಾರ್ಥಿಗಳು 1ನೇ ತರಗತಿಯಿಂದ 9ನೇ ತರಗತಿವರೆಗೆ ಕನ್ನಡ ಮಾಧ್ಯಮ ಕಲಿತು 10ನೇ ತರಗತಿ ಒಂದೇ ನಾವು ಇಂಗ್ಲೀಷ್ ಮೀಡಿಯಂ ಅಲ್ಲಿ ಕಲಿತಿದ್ದೀವಿ ಅಂದ್ರೆ ಅವರಿಗೆ ಈ ಒಂದು ಸರ್ಟಿಫಿಕೇಟ್ ಅನ್ವಯವಾಗೋದಿಲ್ಲ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ತಿಳ್ಕೊಳ್ಳಿ, 1ನೇ ತರಗತಿಯಿಂದ 10ನೇ ತರಗತಿವರೆಗೆ ಸಂಪೂರ್ಣವಾಗಿ ನೀವು ಈ ಒಂದು ಕನ್ನಡ ಮೀಡಿಯಂ ಅಲ್ಲಿ ಅಭ್ಯಾಸ ಮಾಡಿದ್ರೆ, ಕನ್ನಡ ಮಾಧ್ಯಮದಲ್ಲಿ ಅಭ್ಯಾಸ ಮಾಡಿದ್ರೆ ನಿಮಗೆ ಈ ಒಂದು ಸರ್ಟಿಫಿಕೇಟ್ ಅನ್ವಯವಾಗುತ್ತೆ. ಯಾವುದೇ ಒಂದು ಡಾಕ್ಯುಮೆಂಟ್ಸ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಕೂಡ ಮಾಡ್ತೀನಿ. ಆಮೇಲೆ ಏಳನೇದಾಗಿ ರೂರಲ್ ಸರ್ಟಿಫಿಕೇಟ್, ಗ್ರಾಮೀಣ ಮಾಧ್ಯಮ ಪ್ರಮಾಣಪತ್ರ. ಯಾವೆಲ್ಲ ವಿದ್ಯಾರ್ಥಿಗಳು ಗ್ರಾಮೀಣ ವಿಭಾಗದಲ್ಲಿ 1ನೇ ತರಗತಿಯಿಂದ 10ನೇ ತರಗತಿವರೆಗೆ ಕಲ್ತಿದ್ರೆ ಅವರಿಗೆ ಗ್ರಾಮೀಣ ಮಾಧ್ಯಮ ಪ್ರಮಾಣಪತ್ರ ಇರುತ್ತೆ. ಅದರ ಮಾಡೆಲ್ ಕೂಡ ನಿಮಗೆ ಸೈಡಲ್ಲಿ ತಿಳಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಅನ್ನೋ ಬಗ್ಗೆ. ಆ ಒಂದು ಮಾಡೆಲ್ ಪ್ರಕಾರ ನೀವು ಈ ಸೈಡಲ್ಲಿ ತಿಳಿಸ್ತಾ ಇರುವಂತಹ ಮಾಡೆಲ್ ಪ್ರಕಾರ ನೀವು ಗ್ರಾಮೀಣ ಮಾಧ್ಯಮ ಪ್ರಮಾಣಪತ್ರ ಕೂಡ ತೆಗೆದುಕೊಳ್ಬೇಕಾಗುತ್ತೆ. ಹಾಫ್ ಸೈಜ್ ಅಲ್ಲಿ ತೆಗೆದುಕೊಳ್ಬೇಡಿ, A4 size ಅಲ್ಲಿ ತೆಗೆದುಕೊಳ್ಳಿ. ಯಾವ ರೀತಿ ನೀವು ಕನ್ನಡ ಮಾಧ್ಯಮ ಹಾಗೂ ಗ್ರಾಮೀಣ ತೆಗೆದುಕೊಳ್ತೀರಾ ಹಾಗೂ ಮುಖ್ಯೋಪಾಧ್ಯಾಯರ ಸಹಿ ಆದ ನಂತರ BO signature ಕೂಡ ಮಾಡುವುದು ಅಷ್ಟೇ ಮುಖ್ಯವಾಗುತ್ತವೆ. ಓಕೆ, ಆಮೇಲೆ ಫಾದರ್ ಸ್ಟೂಡೆಂಟ್ ಫಾದರ್ ಅಥವಾ mother, mobile number, active mobile number ಬೇಕು. ಜಸ್ಟ್ ನೀವು ಯಾವ್ದಾದ್ರು ಒಂದು ಮೊಬೈಲ್ ನಂಬರ್ ಕೊಡೋದಲ್ಲ, ಆಕ್ಟಿವ್ ಇರುವಂಥ ನೀವು ಡೈಲಿ ಯೂಸ್ ಮಾಡ್ತಾ ಇರುವಂಥ ಮೊಬೈಲ್ ನಂಬರಲ್ಲಿ ಕೊಡಬೇಕಾಗತ್ತೆ. KEAದವರು ಏನಾದರೂ ಅಪ್ಡೇಟ್ಸ್ ಕಳ್ಸೋದ್ರಿದ್ರೆ ಆ ಒಂದು ನಂಬರ್ಗೆ ಕೊಡ್ತಾರೆ. ಆದ ಕಾರಣಕ್ಕಾಗಿ ನೀವು ಸರಿಯಾದಂಥ ರೀತಿಯಲ್ಲಿ ಮೊಬೈಲ್ ನಂಬರ್ ಕೂಡ ಅಲ್ಲಿ ಅಪ್ಲಿಕೇಶನ್ ಹಾಕುವಾಗ ಬೇಕಾಗುತ್ತೆ. ಆಮೇಲೆ ಕಾಸ್ಟ್ ಸರ್ಟಿಫಿಕೇಟ್, ಯಾವೆಲ್ಲ ವಿದ್ಯಾರ್ಥಿಗಳು SC, ST ಹಾಗೂ ಕೆಟಗರಿ 1 ವಿದ್ಯಾರ್ಥಿಗಳಿದ್ದೀರಾ ಅವರಿಗೆ ಕಾಸ್ಟ್ ಸರ್ಟಿಫಿಕೇಟ್ ಬೇರೆ ಇರುತ್ತೆ. ಆದ ಕಾರಣಕ್ಕಾಗಿ ಅವರು ಸರಿಯಾದ ರೀತಿಯಲ್ಲಿ ಕಾಸ್ಟ್ ಇನ್ಕಮ್ ಪಡೆದುಕೊಂಡಿರ್ಬೇಕಾಗತ್ತೆ. As per 10th marks card ಪ್ರಕಾರ ತೆಗೆದುಕೊಂಡ್ರೆ ಬಹಳಷ್ಟು ಒಳ್ಳೆಯದು. ಇಲ್ಲದಿದ್ದರೆ ನೀವು ಕನ್ನಡದಲ್ಲಿ ಕೂಡ ಅಥವಾ ಇಂಗ್ಲೀಷಲ್ಲಿ ಎರಡು ಕೂಡ ಅಕ್ಸೆಪ್ಟ್ ಆಗುತ್ತೆ, ಎರಡು ಕೂಡ ಅಕ್ಸೆಪ್ಟ್ ಆಗುತ್ತೆ. ಆದರೆ ಹೆಸರು ಮಿಸ್ಟೇಕ್ ಆಗಿರಬಾರ್ದು, ಹೆಸರು ಡಿಫ್ರೆನ್ಸ್ ಆಗಿರಬಾರ್ದು, ಹೆಸರು ಸರಿಯಾಗಿರಬೇಕು. 10th marks ಕಾರ್ಡಲ್ಲಿ ಯಾವ ರೀತಿ ಇದೆ ಅದೇ ರೀತಿ ನಿಮ್ಮ ಕಾಸ್ಟ್ ಇನ್ಕಮಲ್ಲಿ ಕೂಡ ಹೆಸರಿದ್ರೆ ಅದು ಮ್ಯಾಚ್ ಆಗುತ್ತೆ, ವ್ಯಾಲಿಡ್ ಆಗುತ್ತೆ, ಅಥವಾ ಇನ್ವ್ಯಾಲಿಡ್ ಅಂತ ಅಪ್ಲಿಕೇಶನ್ ಹಾಕುವಾಗೆ ತೋರಿಸುತ್ತೆ. ಓಕೆ, ಕನ್ನಡದಲ್ಲಿ ಕೂಡ ಅಕ್ಸೆಪ್ಟ್ ಆಗುತ್ತೆ, ಇಂಗ್ಲೀಷ್ನಲ್ಲಿ ಕೂಡ ಅಕ್ಸೆಪ್ಟ್ ಆಗುತ್ತೆ. ಒಟ್ಟಿನಲ್ಲಿ 10th marks card ಪ್ರಕಾರ ಫಾರ್ ಎಕ್ಸಾಂಪಲ್ ರಮೇಶ್ ಬಿರಾದರ್ ಅಂತ ಇದ್ರೆ ಕಾಸ್ಟ್ ಇನ್ಕಮಲ್ಲಿ ಕೂಡ ರಮೇಶ್ ಬಿರಾದರ್ ಅಂತ ಕನ್ನಡದಲ್ಲಿ ಇರಲಿ ಅಥವಾ ಇಂಗ್ಲೀಷ್ನಲ್ಲಿ ಇರಲಿ ಸರಿಯಾಗಿ ಇರಬೇಕು. ಓಕೆ, ಆಮೇಲೆ ಇನ್ಕಮ್ ಸರ್ಟಿಫಿಕೇಟ್, ಯಾವೆಲ್ಲ ವಿದ್ಯಾರ್ಥಿಗಳು SC, ST category 1ಗೆ ಅನ್ವಯವಾಗ್ತೀರಾ ಅವರಿಗೆ ಇನ್ಕಮ್ ಸರ್ಟಿಫಿಕೇಟ್ ಸಪ್ರೇಟ್ ಆಗಿ ತೆಗೆದುಕೊಳ್ಬೇಕಾಗುತ್ತೆ. ಇನ್ಕಮ್ ಸರ್ಟಿಫಿಕೇಟ್ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ತೆಗೆದುಕೊಳ್ಳಿ. 2018ರಲ್ಲಿ ಅಥವಾ 2019ರಲ್ಲಿ ಈ ಒಂದು ಇನ್ಕಮ್ ಸರ್ಟಿಫಿಕೇಟ್ ತೆಗೆದುಕೊಂಡಿದ್ರೆ ಅದು ರಿಜೆಕ್ಟ್ ಆಗಿರುತ್ತೆ. ಆದ ಕಾರಣಕ್ಕಾಗಿ ಪ್ರೆಸೆಂಟ್ ಆಗಿ 2025ರಲ್ಲಿ ಮತ್ತೆ ನೀವು ಇನ್ನೊಂದ್ಸಲ ಇನ್ಕಮ್ ಸರ್ಟಿಫಿಕೇಟ್ ತೆಗೆದುಕೊಳ್ಬೇಕಾಗುತ್ತೆ. ಅಥವಾ ನೀವು 2023ರಲ್ಲಿ ತೆಗೆದುಕೊಂಡಿದ್ದೀರಾ ಅಥವಾ 2024ರಲ್ಲಿ ತೆಗೆದುಕೊಂಡಿದ್ದೀರಾ ಅಂತ ಇದ್ದಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ. ಆಮೇಲೆ ಕಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ತೆಗೆದುಕೊಳ್ಳಿ. ಕಾಸ್ಟ್ ಸರ್ಟಿಫಿಕೇಟ್ ಬೇರೆ SC, ST category 1 ವಿದ್ಯಾರ್ಥಿಗಳಿಗೆ, ಇನ್ಕಮ್ ಸರ್ಟಿಫಿಕೇಟ್ ಬೇರೆ SC, ST category 1 ವಿದ್ಯಾರ್ಥಿಗಳಿಗೆ. ಅದರಂತೆ ಕಾಸ್ಟ್ ಆ್ಯಂಡ್ ಇನ್ಕಮ್ ಎರಡು ಕೂಡಿ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಎರಡು ಕೂಡಿ ಒಂದರಲ್ಲೇ ಕೊಡ್ತಾರೆ. ಇದು 2A, 2B, third A, third B ಅಭ್ಯರ್ಥಿಗಳಿಗೆ, 2A, 2B, third A, third B ಅಭ್ಯರ್ಥಿಗಳಿಗೆ ಕಾಸ್ಟ್ ಹಾಗೂ ಇನ್ಕಮ್ ಎರಡು ಕೂಡಿ ಒಂದರಲ್ಲೇ ಕೊಡ್ತಾರೆ. ಈ ಒಂದು ಸರ್ಟಿಫಿಕೇಟ್ ಕೂಡ ನೀವು ಪಡೆದುಕೊಳ್ಬೇಕಾಗುತ್ತೆ as per 10th marks card ಪ್ರಕಾರ. ಅದು ಕನ್ನಡದಲ್ಲಿ ಇರಲಿ ಅಥವಾ ಇಂಗ್ಲೀಷ್ನಲ್ಲಿ ಇರಲಿ. ಒಂದು ವೇಳೆ ನೀವು ಹೊಸದಾಗಿ ಅಪ್ಲಿಕೇಶನ್ ಹಾಕೋರಿದ್ರೆ ಇಂಗ್ಲೀಷ್ನಲ್ಲಿ ತೆಗೆದುಕೊಳ್ಳೋದು ಬಹಳಷ್ಟು ಬೆಟರ್. 10th marks card ಪ್ರಕಾರ ಇಂಗ್ಲೀಷ್ನಲ್ಲಿ ತೆಗೆದುಕೊಂಡ್ರೆ ನೀವು ಯಾವುದೇ ರೀತಿಯ ತೊಂದರೆ ಕೂಡ ಆಗೋಲ್ಲ, ಮುಂದೆ ಸ್ಕಾಲರ್ಶಿಪ್ ಕೂಡ ನಿಮಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಕನ್ನಡದಲ್ಲಿ ಇದ್ರೂ ಕೂಡ ವ್ಯಾಲಿಡ್ ಆಗುತ್ತೆ, ಯಾವುದೇ ರೀತಿಯ ತೊಂದರೆ ಇಲ್ಲ. ಒಂದು ವೇಳೆ ಅದು ರಿಜೆಕ್ಟ್ ಆಗೋದಿದೆ, ಒಂದೇ ತಿಂಗಳಲ್ಲಿ ಕ್ಲೋಸ್ ಆಗ್ತಾ ಇದೆ, ಈ ಒಂದು ನಮ್ಮ ಒಂದು ಸರ್ಟಿಫಿಕೇಟ್ ಒಂದೇ ತಿಂಗಳಲ್ಲಿ ರಿಜೆಕ್ಟ್ ಆಗುತ್ತೆ ಅಂತ ಇದ್ದಲ್ಲಿ ನೀವು ಹೊಸದಾಗಿ ಒಂದು ಸರ್ಟಿಫಿಕೇಟ್ ಅನ್ನು ರೆಡಿ ಮಾಡ್ಕೊಳ್ಳಿ. ಒಂದು ವರ್ಷ ಸಂಪೂರ್ಣವಾಗಿ ನಡಿಬೇಕು. 2025ರ ಡಿಸೆಂಬರ್ ವರೆಗೆ ಕೂಡ ಅದು ಸರ್ಟಿಫಿಕೇಟ್ ವ್ಯಾಲಿಡ್ ಇರಬೇಕು. ಯಾಕಂದ್ರೆ ಮುಂದೆ ಆನ್ಲೈನ್ ವೆರಿಫಿಕೇಶನ್ ಮಾಡುವಾಗ ಒಂದು ವೇಳೆ ಅದು ರಿಜೆಕ್ಟ್ ಆದ್ರೆ ಮತ್ತೆ ತೊಂದರೆ ಒಳಪಡ್ತೀರಿ. ನಿಮ್ಮ ಒಂದು ಕೆಟಗರಿ ರಿಸರ್ವೇಷನ್ ಕ್ಯಾನ್ಸಲ್ ಮಾಡಿಕೊಳ್ಳೋರಾಗ್ತೀರಾ. ನಿಮಗೆ SNQ seat, super numeric seat ಕೂಡ ಅದರಲ್ಲಿ ಅನ್ವಯವಾಗುತ್ತೆ. ಆದ ಕಾರಣಕ್ಕಾಗಿ 2A, 2B, third A, third B ಅಭ್ಯರ್ಥಿಗಳಿಗೆ ಕಾಸ್ಟ್ ಹಾಗೂ ಇನ್ಕಮ್ ಸರ್ಟಿಫಿಕೇಟ್ ಎರಡು ಕೂಡ ಒಂದರಲ್ಲೇ ಇರುತ್ತೆ. ಅದು ಸರ್ಟಿಫಿಕೇಟ್ ಕೂಡ ಪಡೆದುಕೊಂಡಿರ್ಬೇಕಾಗುತ್ತೆ. 2018ರಲ್ಲಿ ಅಥವಾ 2019ರಲ್ಲಿ ಈ ಒಂದು caste certificate, caste and income certificate ಪಡೆದುಕೊಂಡಿದ್ರೆ ಅದು ರಿಜೆಕ್ಟ್ ಆಗಿರುತ್ತೆ. ಮತ್ತೊಂದು ಹೊಸದಾಗಿ as per 10th marks card ಪ್ರಕಾರ ಇಂಗ್ಲೀಷ್ನಲ್ಲಿ ಕಾಸ್ಟ್ ಇನ್ಕಮ್ ಅನ್ನು ಹೊಸದಾಗಿ ಹಾಕಿಸಿ ಆಮೇಲೆ ನೀವು ಅಪ್ಲಿಕೇಶನ್ ಹಾಕಬೇಕಾಗತ್ತೆ.
ಆಮೇಲೆ 13ನೇದಾಗಿ KKR ಅಥವಾ HK certificate. Hyderabad Karnataka ವಿದ್ಯಾರ್ಥಿಗಳಿಗೆ, ಯಾವೆಲ್ಲ ವಿದ್ಯಾರ್ಥಿಗಳು ಹೈದರಾಬಾದ್ ಕರ್ನಾಟಕ ವಿಭಾಗಕ್ಕೆ ಒಳಪಡ್ತೀರಾ ಅವರು HK certificate ಕೂಡ ಮೀಸಲಾತಿಯಲ್ಲಿ ಬರುತ್ತೆ. HK ಮೀಸಲಾತಿಯಲ್ಲಿ ಅವರು ಅಪ್ಲಿಕೇಶನ್ ಹಾಕಬೇಕಾಗಿತ್ತಂದ್ರೆ ಕಂಪಲ್ಸರಿ ಆಗಿ HK certificate ಕೂಡ ಅವರು ಪಡೆದುಕೊಂಡಿರ್ಬೇಕಾಗತ್ತೆ. ಓಕೆ, ಅದರಂತೆ ಜನರಲ್ ಮೆರಿಟ್ ವಿದ್ಯಾರ್ಥಿಗಳಿಗೆ, ಜನರಲ್ ಮೆರಿಟ್ ಅಂದ್ರೆ ನಿಮಗೆ 2A, 2B, 3A, 3B, SC, ST category 1 ಯಾವುದೇ ರೀತಿಯ ಕಾಸ್ಟ್ ರಿಸರ್ವೇಷನ್ ಬೇಡ, ನಾವು ಜನರಲ್ ಮೆರಿಟಲ್ಲಿ ಅಪ್ಲಿಕೇಶನ್ ಹಾಕ್ತೀವಿ ಅಂತ ಇದ್ದಲ್ಲಿ ಅಂತ ವಿದ್ಯಾರ್ಥಿಗಳಿಗೆ ಕೂಡ ಸೂಪರ್ ನ್ಯೂಮರಿಕ್ ಕೋಟಾ ಅಲ್ಲಿ ಎಲಿಜಿಬಲ್ ಮಾಡ್ತಾರೆ. ಆದರೆ ಅವರು ಈ ಒಂದು ಪರಿಶೀಲನಾ RD number ಇರುವಂತ ಪರಿಶೀಲನಾ ಪ್ರಮಾಣ ಪತ್ರ ಇದಕ್ಕೆ ಅಪ್ಲೋಡ್ ಮಾಡಬೇಕಾಗುತ್ತೆ. ನಿಮ್ಮ ಸಂಬಂಧಪಟ್ಟ ತಹಸೀಲ್ದಾರ್ ಆಫೀಸಿನಿಂದ ಈ ಒಂದು ಪರಿಶೀಲನಾ ಪ್ರಮಾಣ ಪತ್ರ ಪಡೆದುಕೊಂಡು ಯಾವೆಲ್ಲ ವಿದ್ಯಾರ್ಥಿಗಳು ಜನರಲ್ ಮೆರಿಟ್ ಅಲ್ಲಿ ಅಪ್ಲೈ ಮಾಡ್ತಿದ್ರ ಮಾಡೋರಿದ್ದೀರಾ ಅವರಿಗೆ ಮಾತ್ರ SNQ seat eligible ಆಗಲು, ಸೂಪರ್ ನ್ಯೂಮರಿಕ್ ಕೋಟಾದಲ್ಲಿ ಸೀಟ್ ಎಲಿಜಿಬಲ್ ಆಗಲು ನೀವು ಪರಿಶೀಲನಾ ಪ್ರಮಾಣ ಪತ್ರ RD ಸಂಖ್ಯೆ ಇರುವಂತ ಪರಿಶೀಲನಾ ಪ್ರಮಾಣ ಪತ್ರ ನಿಮ್ಮ ಸಂಬಂಧಪಟ್ಟ ತಹಸೀಲ್ದಾರ್ ಆಫೀಸ್ನಿಂದ ಪಡೆದುಕೊಂಡು ಇದಕ್ಕೆ ಲಗತ್ತಿಸಬೇಕಾಗತ್ತೆ. ನೀವು ಒಂದು ಅರ್ಜಿ ಸಲ್ಲಿಸುವಾಗ ಬೇಕಾಗತ್ತೆ. ಆಮೇಲೆ ಸ್ಟೂಡೆಂಟ್ ಆಕ್ಟಿವ್ ಬ್ಯಾಂಕ್ ಪಾಸ್ಬುಕ್. ಯಾಕೆ ಆಕ್ಟಿವ್ ಬ್ಯಾಂಕ್ ಪಾಸ್ಬುಕ್ ಅಂತ ತಿಳಿಸಿದೀನಿ ಅಂದ್ರೆ, ವಿದ್ಯಾರ್ಥಿಗಳ ಬ್ಯಾಂಕ್ ಪಾಸ್ಬುಕ್ ಬಹಳಷ್ಟು ವಿದ್ಯಾರ್ಥಿಗಳು ಟ್ರಾನ್ಸಾಕ್ಷನ್ ಮಾಡದ ಕಾರಣಕ್ಕಾಗಿ ಬ್ಯಾಂಕ್ ಪಾಸ್ಬುಕ್ ಸ್ಟಾಪ್ ಆಗಿರುತ್ತೆ, ಕ್ಲೋಸ್ ಆಗಿರುತ್ತೆ. ಆ ಒಂದು ಬ್ಯಾಂಕ್ ಪಾಸ್ಬುಕ್ ನಂಬರ್ ಅನ್ನು ಇಲ್ಲಿ ನೀವು ಎಂಟರ್ ಮಾಡೋದ್ರಿಂದ ಬಹಳಷ್ಟು ತೊಂದರೆಗೆ ಒಳಪಡ್ತೀರಾ. ಮುಂದೆ ಅಪ್ಲಿಕೇಶನ್ ಹಾಕಿದ ನಂತರ ನಿಮ್ಮ ಒಂದು ಸೀಟ್ ಆಗಿರ್ಲಿ, ನಿಮ್ಮ ಸೆಲೆಕ್ಷನ್ ಆಗಿರ್ಲಿ, ಯಾವುದೇ ಒಂದು ಅಮೌಂಟ್ ರೀಫಂಡ್ ಆಗೋದಿದ್ರೆ ನಿಮಗೆ ಬ್ಯಾಂಕ್ ಪಾಸ್ಬುಕ್ ಸರಿಯಾಗಿ ಎಂಟರ್ ಮಾಡಿದ್ರೆ ಅದಕ್ಕೆ ಸರಿಯಾಗಿ ನಿಮಗೆ ರೀಫಂಡ್ ಆಗುತ್ತೆ. ಒಂದು ವೇಳೆ ನೀವು ಬ್ಯಾಂಕ್ ಪಾಸ್ಬುಕ್ ಇನ್ಆಕ್ಟಿವ್ ಇರುವಂಥದ್ದು ಅಥವಾ ರಿಜೆಕ್ಟ್ ಆಗಿರುವಂಥ ಇನ್ಆಕ್ಟಿವ್ ಮಾಡಿರ್ತಾರೆ, ಬಹಳಷ್ಟು ದಿವಸ ನೀವು ಟ್ರಾನ್ಸಾಕ್ಷನ್ ಮಾಡದೇ ಇದ್ದ ಕಾರಣಕ್ಕಾಗಿ ಬ್ಯಾಂಕ್ ಪಾಸ್ಬುಕ್ ಇನ್ಆಕ್ಟಿವ್ ಮಾಡಿರ್ತಾರೆ. ಆ ಒಂದು ಬ್ಯಾಂಕ್ ಪಾಸ್ಬುಕ್ನ ಕೊಟ್ಟರೆ ನಿಮ್ಮ ಒಂದು ರಿಫಂಡ್ ಕೂಡ ನಿಮಗೆ ಸರಿಯಾಗಿ ಆಗೋದಿಲ್ಲ. ಒಂದು ಲಕ್ಷಾಂತರ ಅಮೌಂಟ್ ನೀವು ಕಟ್ಟಿರ್ತೀರ, ಅದು ರಿಫಂಡ್ ಕೂಡ ಆಗ್ತಾ ಇರುತ್ತೆ. ಅದು ಹಂತ ಹಂತವಾಗಿ ತಿಳಿಸ್ತೀನಿ ಯಾವ ರೀತಿ ಇರುತ್ತೆ ಅನ್ನೋ ಬಗ್ಗೆ. ಆದ್ರೆ ಒಟ್ಟಿನಲ್ಲಿ ನೀವು ಬ್ಯಾಂಕ್ ಪಾಸ್ಬುಕ್ ಇನ್ನೊಂದ್ಸಲ ಸರಿಯಾಗಿ ಬ್ಯಾಂಕಿಗೆ ಹೋಗಿ ಪರಿಶೀಲನೆ ಮಾಡ್ಕೊಳ್ಳಿ, ಸರಿಯಾಗಿ ಆಕ್ಟಿವ್ ಇದೆಯಾ, NPCI link ಇದೆಯಾ ಎಲ್ಲವನ್ನು ಸರಿಯಾಗಿ ತಿಳಿದುಕೊಂಡು ಆಮೇಲೆ ಈ ಒಂದು KCET application ಹಾಕ್ಬೇಕಾಗತ್ತೆ. ಆಮೇಲೆ ಸ್ಟೂಡೆಂಟ್ ಆಕ್ಟಿವ್ ಬ್ಯಾಂಕ್ ಪಾಸ್ಬುಕ್ ಆಯಿತು. ಆಮೇಲೆ ಸ್ಟೂಡೆಂಟ್ ಸಿಗ್ನೇಚರ್ ಹಾಗೂ ಲೆಫ್ಟ್ ಹ್ಯಾಂಡ್ ಥಂಬ್ ಇಂಪ್ರೆಷನ್ ಕೊಡಬೇಕಾಗುತ್ತೆ. ವಿದ್ಯಾರ್ಥಿಯ ಸಿಗ್ನೇಚರ್ ಹಾಗೂ ಲೆಫ್ಟ್ ಹ್ಯಾಂಡ್ ಥಂಬ್ ಇಂಪ್ರೆಷನ್ ಅದು ವೈಟ್ ಪೇಜ್ನಲ್ಲಿ ತೆಗೆದುಕೊಳ್ಬೇಕಾಗುತ್ತೆ. ವಿದ್ಯಾರ್ಥಿಗೆ ತೆಗೆದುಕೊಳ್ಳಿ, ಲೈನ್ ಇರುವಂತ ಪೇಜ್ನಲ್ಲಿ ನೀವು ಸಿಗ್ನೇಚರ್ ಮಾಡೋದ್ರಿಂದ ಸಿಗ್ನೇಚರ್ ಹಾಗೂ ಥಂಬ್ ಇನ್ವ್ಯಾಲಿಡ್ ಆಗುತ್ತೆ. ಆದ ಕಾರಣಕ್ಕಾಗಿ ವೈಟ್ ಬ್ಲ್ಯಾಕ್ ಈ ಒಂದು ವೈಟ್ ಬ್ಲ್ಯಾಂಕ್ ಪೇಜಲ್ಲಿ, ವೈಟ್ ಜೆರಾಕ್ಸ್ ಪೇಜಲ್ಲಿ ನೀವು ಈ ಒಂದು ವಿದ್ಯಾರ್ಥಿಯ ಸಿಗ್ನೇಚರ್ ಆಗಿರಲಿ ಅಥವಾ ವಿದ್ಯಾರ್ಥಿಯ ಲೆಫ್ಟ್ ಹ್ಯಾಂಡ್ ಥಂಬ್ ಇಂಪ್ರೆಷನ್ ಕೂಡ ಅಲ್ಲಿ ಪಡೆದುಕೊಳ್ಬೇಕಾಗುತ್ತೆ ಈ ಒಂದು ಅಪ್ಲಿಕೇಶನ್ಗೋಸ್ಕರ. ಆಮೇಲೆ ಪೇರೆಂಟ್ ಸಿಗ್ನೇಚರ್ ಕೂಡ ವೈಟ್ ಬ್ಲ್ಯಾಂಕ್ ಪೇಜಲ್ಲಿ ಬೇಕಾಗುತ್ತೆ. ವೈಟ್ ಬ್ಲ್ಯಾಂಕ್ ಪೇಜಲ್ಲಿ ಪೇರೆಂಟ್ ಸಿಗ್ನೇಚರ್ ಕೂಡ ಅತಿ ಮುಖ್ಯವಾಗಿ ಬೇಕು. 18ನೇದಾಗಿ UDID card. ಇದು ಪ್ರತಿಯೊಬ್ಬರಿಗೂ ಅನ್ವಯವಾಗೋದಿಲ್ಲ. UDID card ಪ್ರತಿಯೊಬ್ಬರಿಗೂ ಅನ್ವಯವಾಗೋದಿಲ್ಲ. ಈ ಒಂದು UDID card ಅನ್ನು ಕೂಡ ಯಾವೆಲ್ಲ ವಿದ್ಯಾರ್ಥಿಗಳು PHV physical handicapped ಅಂಗವಿಕಲ ವಿದ್ಯಾರ್ಥಿಗಳು ಇರ್ತಾರೆ ಅವರಿಗೆ ಈ ಒಂದು UDID card ಅನ್ವಯವಾಗುತ್ತೆ. UDID card ಅವರು ಅಪ್ಲಿಕೇಶನ್ ಹಾಕುವಾಗ ಆ ಒಂದು ನಂಬರ್ ಕೂಡ ಅಲ್ಲಿ ಎಂಟರ್ ಮಾಡೋದಿರುತ್ತೆ. ಓಕೆ, ಪ್ರತಿಯೊಬ್ಬರಿಗೂ ಇದು ಅನ್ವಯವಾಗೋದಿಲ್ಲ.
ಆಮೇಲೆ ಯಾವೆಲ್ಲ ವಿದ್ಯಾರ್ಥಿಗಳು ಅಗ್ರಿಕಲ್ಚರ್ ಅಲ್ಲಿ ಸೀಟ್ ಪಡೆದುಕೊಳ್ಬೇಕಂತ ಆಸಕ್ತಿ ಇದೆ, ಅವರು ಅಗ್ರಿಕಲ್ಚರ್ ಸರ್ಟಿಫಿಕೇಟ್ ಕೂಡ ಪಡೆದುಕೊಳ್ಬೇಕಾಗುತ್ತೆ. ಯಾರಿಗೆ ಅಗ್ರಿಕಲ್ಚರ್ ಕೋಟಾದಲ್ಲಿ ನಾವು ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ನಾವು ಸೀಟ್ ಪಡೆದುಕೊಳ್ಬೇಕು ಅಂತ ಇದ್ದಲ್ಲಿ ಅವರ ಒಂದು ಅಗ್ರಿ ಸರ್ಟಿಫಿಕೇಟ್ ಕೂಡ ಪಡೆದುಕೊಳ್ಬೇಕಾಗುತ್ತೆ. ಮುಂದೆ ಅದಕ್ಕೆ ಒಂದು ಪ್ರಾಕ್ಟಿಕಲ್ ಎಕ್ಸಾಮಿನೇಷನ್ ಕೂಡ ಇರುತ್ತೆ, ಅದಕ್ಕೆ ಕೂಡ ಒಂದು ಬಾಂಡ್ ಕೂಡ ಇರುತ್ತೆ, ಬೇರೆ ಬೇರೆ ರೀತಿ ಇರುತ್ತೆ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಕೂಡ ತಿಳಿಸ್ತೀನಿ. ಈಗ ಮುಖ್ಯವಾಗಿ ಅಗ್ರಿಕಲ್ಚರ್ ಸರ್ಟಿಫಿಕೇಟ್, ವ್ಯವಸಾಯಗಾರರ ದೃಢೀಕರಣ ಪತ್ರ, ವ್ಯವಸಾಯಗಾರರ ದೃಢೀಕರಣ ಪತ್ರ ಯಾರ ಹೆಸರಿನಿಂದ ಜಮೀನು ಇರುತ್ತೆ ಅವರ ಹೆಸರಿನಿಂದ ಈ ಒಂದು ವ್ಯವಸಾಯಗಾರರ ದೃಢೀಕರಣ ಪ್ರಮಾಣ ಪತ್ರವನ್ನು ಪಡೆದುಕೊಂಡು ಇಟ್ಕೊಳ್ಳಿ. ಮುಂದೆ ಅಗ್ರಿಕಲ್ಚರ್ ಅಪ್ಲಿಕೇಶನ್ ಹಾಕುವಾಗ ಇದು ಅತಿ ಮುಖ್ಯವಾಗಿ ಬೇಕಾಗುತ್ತೆ. ಆಮೇಲೆ ಸ್ಟೂಡೆಂಟ್ ಇತ್ತೀಚಿನ passport size colour photo, okay, colour photo ಬೇಕಾಗುತ್ತೆ. ಪಾಸ್ಪೋರ್ಟ್ ಸೈಜ್ 8 ಅಥವಾ 8 ಕಾಪಿ ನೀವು ತೆಗೆದುಕೊಂಡು ಇಟ್ಕೊಳ್ಳೋದು ಬಹಳ ಬೆಟರ್. ಓಕೆ, ರೀಸೆಂಟ್ ಈ ಒಂದು 2025ರಲ್ಲಿ ಈ ಒಂದು ರೀಸೆಂಟ್ ಫೋಟೋ ನೀವು ತೆಗೆದುಕೊಂಡು ಅಪ್ಲಿಕೇಶನ್ ಹಾಕೋದು ಬಹಳಷ್ಟು ಒಳ್ಳೆಯದು. ಅದರಂತೆ 21ನೇ ಡಾಕ್ಯುಮೆಂಟ್ಸ್ ವಿಶೇಷ ವರ್ಗ ಸ್ಪೆಷಲ್ ಕ್ಯಾಟಗರಿ ಅಂತ ಇರುತ್ತೆ. NCC ಆಗಿರಲಿ, ಸ್ಪೋರ್ಟ್ಸ್ ಆಗಿರಲಿ, ಇನ್ನಿತರ ಸ್ಪೆಷಲ್ ಕ್ಯಾಟಗರಿ ಅಂತ ಇರುತ್ತೆ. ಆ ಒಂದು ವಿದ್ಯಾರ್ಥಿಗಳಿಗೆ ಅದಕ್ಕೆ ಸಂಬಂಧಪಟ್ಟ ಅರ್ಹತಾ ಪ್ರಮಾಣ ಪತ್ರಗಳು, ಎಲಿಜಿಬಿಲಿಟಿ ಸರ್ಟಿಫಿಕೇಟ್ಗಳು ಕೂಡ ಅದಕ್ಕೆ ನೀವು ಅದು ಆ ಒಂದು ಕೋಟಾದಲ್ಲಿ ನಿಮಗೆ ಸೀಟ್ ಪಡೆಯಬೇಕಾಗಿದ್ದಲ್ಲಿ ಅದು ಕೂಡ ಸರಿಯಾಗಿ ರೀತಿಯಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಆಮೇಲೆ ಯಾವೆಲ್ಲ ವಿದ್ಯಾರ್ಥಿಗಳು ಹೋದ ವರ್ಷ 2024ರಲ್ಲಿ ಪರೀಕ್ಷೆ ಬರೆದಿದ್ದೀರಾ, 2023ರಲ್ಲಿ ಪರೀಕ್ಷೆ ಬರೆದಿದ್ದೀರಾ, ಮತ್ತೆ ಈ ವರ್ಷ ಈ ಒಂದು KCET 2025ರಲ್ಲಿ ಪರೀಕ್ಷೆ ಬರೆಯೋರಿದ್ದೀರಾ, ಅವರಿಗೆ KCETಯ ಹಾಲ್ ಟಿಕೆಟ್ ಕೂಡ ಅತಿ ಮುಖ್ಯವಾಗಿ ಬೇಕು. ಇದು ಫ್ರೆಶರ್ಸ್ ವಿದ್ಯಾರ್ಥಿಗಳಿಗೆ ಅನ್ವಯವಾಗೋದಿಲ್ಲ. ಯಾವೆಲ್ಲ ವಿದ್ಯಾರ್ಥಿಗಳು ಈ ವರ್ಷ ಮಾತ್ರ 2025ರಲ್ಲಿ ಪರೀಕ್ಷೆ ಬರೆಯೋರಿದ್ರೆ ಅವರಿಗೆ ಅನ್ವಯವಾಗೋದಿಲ್ಲ. ಉಳಿದಂತೆ 2024ರ KCETಯ ಹಾಲ್ ಟಿಕೆಟ್ ಕೂಡ ಈ ಒಂದು ಅಪ್ಲಿಕೇಶನ್ ಹಾಕುವಾಗ ಬೇಕಾಗುತ್ತೆ. KCETಯ ಹಾಲ್ ಟಿಕೆಟ್ ನಂಬರ್ ಇಲ್ಲಿ ಸರಿಯಾಗಿ ಎಂಟರ್ ಮಾಡಬೇಕಾಗುತ್ತೆ. ಆದ ಕಾರಣಕ್ಕಾಗಿ KCETಯ ಹಾಲ್ ಟಿಕೆಟ್ ಕೂಡ ನೀವು ಸಪ್ರೇಟ್ ಆಗಿ ಇಟ್ಕೊಳ್ಳಿ. ಅದರಂತೆ KCET 2024ರ ಅಪ್ಲಿಕೇಶನ್ ಕಾಪಿ ಕೂಡ ಇಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು 2024ರಲ್ಲಿ 2023ರಲ್ಲಿ ಅಪ್ಲಿಕೇಶನ್ ಹಾಕಿ ಮತ್ತೆ 2025ರಲ್ಲಿ ಅಪ್ಲಿಕೇಶನ್ ಹಾಕ್ತಾ ಇದ್ರೆ 2024ರ KCET application copy ಕೂಡ ನಿಮ್ಮಲ್ಲಿ ಇರಬೇಕು. ಅದರಂತೆ ನೀವು ಎಲ್ಲಾ ರೀತಿಯ ಒಂದು ಸ್ಕೂಲ್ ಡೀಟೇಲ್ ಕೂಡ ಇಲ್ಲಿ ಸರಿಯಾಗಿ ಎಂಟರ್ ಮಾಡೋರಾಗ್ತೀರ. ಆಮೇಲೆ ನೋಡಿ ವಿದ್ಯಾರ್ಥಿಗಳೇ, ಅತಿ ಮುಖ್ಯವಾಗಿ study detail, student study detail in blank page, ಇದನ್ನು ನೀವೇ ಸ್ವತಃ ನಿಮ್ಮ ಕೈಯಿಂದ ಬರೀಬೇಕು. ಅಂದರೆ ಕೆಲವೊಂದು ವೇಳೆಯಲ್ಲಿ SATS ಮುಖಾಂತರ ಡೈರೆಕ್ಟಾಗಿ ಡಾಟಾ ಫೆಚ್ ಆಗುತ್ತೆ, ಕೆಲವೊಂದು ಶಾಲೆಗಳಲ್ಲಿ ತೋರಿಸೋದಿಲ್ಲ. ಅಪ್ಲಿಕೇಶನ್ ಹಾಕುವಾಗ 1ನೇ ತರಗತಿಯಿಂದ 7ನೇ ತರಗತಿವರೆಗೆ ತೋರಿಸಿದ್ರೆ 8, 9, 10 ಈ ರೀತಿ ಕೆಲವೊಂದು ವೇಳೆಯಲ್ಲಿ ತೋರಿಸೋದಿಲ್ಲ. ಆ ವೇಳೆಯಲ್ಲಿ ಏನು ಮಾಡಬೇಕಾಗುತ್ತೆ, ನೀವು ಎಂಟರ್ ಮಾಡಬೇಕಾಗುತ್ತೆ. ಅದೇ ಕಾರಣಕ್ಕಾಗಿ ನೀವು 1ನೇ ತರಗತಿಯಿಂದ 12ನೇ ತರಗತಿವರೆಗೆ ಯಾವೆಲ್ಲ ಒಂದು ಅಭ್ಯಾಸ ಮಾಡಿದಿರಾ, ಎಲ್ಲೆಲ್ಲಿ ಅಭ್ಯಾಸ ಮಾಡಿದಿರ ಅನ್ನೋ ಬಗ್ಗೆ ತರಗತಿ, ಪಾಸಾದ ವರ್ಷ, ಶಾಲೆ ವಿಳಾಸ, ಈ ರೀತಿ ನೀವೊಂದು ಹಾಳೆಯಲ್ಲಿ ಸಪ್ರೇಟ್ ಆಗಿ ಬರೆದುಕೊಂಡು ಇಟ್ಕೊಳ್ಳಿ. 1ನೇ ತರಗತಿಯಿಂದ 12ನೇ ತರಗತಿವರೆಗೆ ತರಗತಿ, 1ನೇ ತರಗತಿ, ಪಾಸಾದ ವರ್ಷ, ಶಾಲೆ ಹೆಸರು, ವಿಳಾಸ, ಈ ರೀತಿನೂ ಸಂಪೂರ್ಣವಾಗಿ 1ರಿಂದ 12ನೇ ತರಗತಿವರೆಗೆ ಬ್ಲ್ಯಾಂಕ್ ಪೇಜಲ್ಲಿ ಬರೆದುಕೊಂಡು ಇಟ್ಕೊಳ್ಳಿ. ಇದು ಕೂಡ ಅಪ್ಲಿಕೇಶನ್ ಹಾಕುವಾಗ, ಅಲ್ಲಿ ಅಪ್ಲಿಕೇಶನ್ ಹಾಕುವಾಗ ತೆಗೆದುಕೊಂಡು ಹೋಗ್ಬೇಕಾಗುತ್ತೆ. ಅದನ್ನು ನೋಡಿ ಆನ್ಲೈನಲ್ಲಿ ಎಂಟರ್ ಮಾಡ್ತಾರೆ. ಸರಿಯಾದ ರೀತಿಯಲ್ಲಿ ನೀವು ಸರಿಯಾದ ರೀತಿಯಲ್ಲಿ ನೀವು ಅಪ್ಡೇಟ್ ಮಾಡಿಕೊಳ್ಳೋರಾಗ್ತೀರ. ಯಾಕೆಂದ್ರೆ ಬಹಳಷ್ಟು ವಿದ್ಯಾರ್ಥಿಗಳು ಏನು ಮಾಡಿರ್ತಾರೆ ಅಂದ್ರೆ, ಈ ಒಂದು ಸ್ಟಡಿ ಡೀಟೇಲ್ ಅಡ್ಮಿಷನ್ ಒಂದ್ ಕಡೆ ಇರುತ್ತೆ, ಕೋಚಿಂಗ್ ಅಲ್ಲಿ ಬೇರೆ ಕಡೆ ಕಲ್ತಿರ್ತಾರೆ. ಅಡ್ಮಿಷನ್ ಗೌರ್ಮೆಂಟ್ ಶಾಲೆಯಲ್ಲಿ ಇರುತ್ತೆ ಅಥವಾ ಬೇರೆ ಬೇರೆ ಶಾಲೆಯಲ್ಲಿ ಇರುತ್ತೆ, ನೀವು ಕೋಚಿಂಗ್ ಬೇರೆ ಕಡೆ ಕಲ್ತಿರ್ತಾರೆ. ಅದನ್ನೇ ಆ ಒಂದು ಕೋಚಿಂಗ್ ತೆಗೆದುಕೊಂಡಿರೋದನ್ನೇ ಇಲ್ಲಿ ಹಾಕ್ಬಿಡ್ತೀರ, ಅವಾಗ ತೊಂದರೆ ಆಗುತ್ತೆ. ಆದ ಕಾರಣಕ್ಕಾಗಿ ಎಲ್ಲಿ ನಿಮ್ಮ ಒಂದು ಅಡ್ಮಿಷನ್ ಇರುತ್ತೆ ಅಲ್ಲೇ ನೀವು ಇದು ಸರ್ಟಿಫಿಕೇಟ್ ಕೂಡ ತೆಗೆದುಕೊಳ್ಳೋದಿರುತ್ತೆ, ಸ್ಟಡಿ ಸರ್ಟಿಫಿಕೇಟ್ ಕೂಡ. ಅದನ್ನೇ ನೀವು ಇಲ್ಲಿ ಸ್ಟಡಿ ಬ್ಲ್ಯಾಂಕ್ ಪೇಜಲ್ಲಿ ಒಂದು ಬರೆದುಕೊಂಡು ಇಟ್ಕೊಳ್ಳಿ, ಅದನ್ನು ನೋಡಿ ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ಬೋದು. ಆಮೇಲೆ ಕೃಷಿ ಕಾರ್ಮಿಕ ಪ್ರಮಾಣ ಪತ್ರ, ಯಾವೆಲ್ಲ ವಿದ್ಯಾರ್ಥಿ ಪೋಷಕರು ಜಮೀನು ಹೊಂದಿಲ್ಲ, ಆದರೆ ಅಗ್ರಿಕಲ್ಚರ್ ಸೀಟಲ್ಲಿ ಅಗ್ರಿಕಲ್ಚರ್ ಕೋಟಾದಲ್ಲಿ ನಿಮಗೆ ಆಸಕ್ತಿ ಇದೆ, ಅವರು ಕೃಷಿ ಕಾರ್ಮಿಕ ಪ್ರಮಾಣ ಪತ್ರ ಅಂತೇಳಿ ಒಂದು ತಹಸೀಲ್ದಾರ್ ಆಫೀಸ್ನಿಂದ ಪ್ರಮಾಣ ಪತ್ರವನ್ನು ಪಡೆದುಕೊಳ್ಬೇಕಾಗುತ್ತೆ. ಆ ಒಂದು ಕೃಷಿ ಕಾರ್ಮಿಕ ಪ್ರಮಾಣ ಪತ್ರಕ್ಕೆ ಸಂಬಂಧಪಟ್ಟ ಮಾಹಿತಿಗೋಸ್ಕರ ನಿಮ್ಮ ಸಂಬಂಧಪಟ್ಟ ತಹಸೀಲ್ದಾರ್ ಆಫೀಸ್ಗೆ ಭೇಟಿಯಾಗಿ ಅಲ್ಲಿ ಅಧಿಕಾರಿಗಳಿಗೆ ಕೇಳಿ ಅದ್ರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಬೇಕು. ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ KCETಯ 2025ರ ಡಾಕ್ಯುಮೆಂಟ್ಸ್ಗಳು ಅದು. ಈಗ KCET ಒಂದು ನೀಟ್ 2025ಕ್ಕೆ ಇವೆಲ್ಲ ಡಾಕ್ಯುಮೆಂಟ್ಸ್ಗಳ ಜೊತೆಗೆ ಏನು ಹಿಂದೆ ಎಲ್ಲ ಡಾಕ್ಯುಮೆಂಟ್ಸ್ ತಿಳಿಸಿದ್ದೀನಿ, ಇವೆಲ್ಲ ಡಾಕ್ಯುಮೆಂಟ್ಸ್ಗಳು ಇರಬೇಕು. ಅದರ ಜೊತೆಗೆ ನೀಟ್ ಎಕ್ಸ್ಟ್ರಾ ಕೆಲವೊಂದು ಡಾಕ್ಯುಮೆಂಟ್ಸ್ಗಳಿವೆ, ಅದನ್ನು ಸ್ವಲ್ಪ ಗಮನವಹಿಸಿ. OBC NCL certificate, ಯಾವೆಲ್ಲ ವಿದ್ಯಾರ್ಥಿಗಳು OBC ಕಾಸ್ಟ್ಗೆ ಒಳಪಡ್ತೀರಾ, OBC ಕಾಸ್ಟ್ಗೆ ಒಳಪಡ್ತೀರಾ ಅನ್ನೋ ಬಗ್ಗೆ ನಿಮ್ಮ ಸಂಬಂಧಪಟ್ಟ ತಹಸೀಲ್ದಾರ್ ಆಫೀಸ್ನಿಂದ ಮಾಹಿತಿಯನ್ನು ಪಡೆದುಕೊಳ್ಬೇಕಾಗತ್ತೆ. ಇದು ಸೆಂಟ್ರಲ್ ಗೌರ್ಮೆಂಟ್ ಕಾಸ್ಟ್ ನಿಮಗೆ OBC non creamy layer OBC NCL certificate ನಿಮಗೆ ನಿಮ್ಮ ತಹಸೀಲ್ದಾರ್ ಆಫೀಸ್ನಿಂದ ಪಡೆಯಬೇಕಾಗತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಯಾವೆಲ್ಲ ಕಾಸ್ಟ್ಗೆ ಅನ್ವಯವಾಗುತ್ತೆ ಅನ್ನೋ ಬಗ್ಗೆ ನಿಮ್ಮ ಸಂಬಂಧಪಟ್ಟ ತಹಸೀಲ್ದಾರ್ ಆಫೀಸ್ನಿಂದಾನೇ ಮಾಹಿತಿಯನ್ನು ಪಡೆದುಕೊಂಡು ಈ ಒಂದು OBC certificate ಕೂಡ ಪಡೆದುಕೋಬೇಕಾಗತ್ತೆ. ಒಂದು ವೇಳೆ OBC certificate ಅನ್ವಯವಾಗದಿದ್ದಲ್ಲಿ ನೀವು ಜನರಲ್ ಕ್ಯಾಟಗರಿಯಲ್ಲಿ ನೀಟ್ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಅದರಂತೆ EWS certificate, economically weaker section ಅಂತ ಈ ರೀತಿಯ ಒಂದು ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳು ಅಂತೇಳಿ ಈ ರೀತಿಯ ಒಂದು ಸರ್ಟಿಫಿಕೇಟ್ ಕೂಡ ಅವರು ತಹಸೀಲ್ದಾರ್ ಆಫೀಸ್ನಿಂದ ಕೊಡ್ತಾರೆ. EWS certificate ಯಾರೆಲ್ಲ ಪಡೆದುಕೊಳ್ತೀರಾ ಅವರು EWS ಕ್ಯಾಟಗರಿಯಲ್ಲಿ ಅಪ್ಲಿಕೇಶನ್ ಹಾಕ್ಬೋದು ನೀಟ್ ಅಪ್ಲಿಕೇಶನ್ ಹಾಕುವಾಗ. ಅದರಂತೆ ಡೊಮಿಸೈಲ್ ನಿವಾಸಿ ಪ್ರಮಾಣ ಪತ್ರ, ನಿವಾಸಿ ಪ್ರಮಾಣ ಪತ್ರ ಕರ್ನಾಟಕದ ನಿವಾಸಿ ಪ್ರಮಾಣ ಪತ್ರ ಅಂತೇಳಿ ಡೊಮಿಸೈಲ್ ಸರ್ಟಿಫಿಕೇಟ್ ಇಂಗ್ಲೀಷ್ನಲ್ಲಿ as per 10th marks card, ಅದು 10th marks card ಪ್ರಕಾರ ಅದನ್ನು ಕೂಡ ನಿಮ್ಮ ಸಂಬಂಧಪಟ್ಟ ತಹಸೀಲ್ದಾರ್ ಆಫೀಸ್ನಿಂದ ಪಡೆದುಕೊಳ್ಬೇಕಾಗತ್ತೆ. ಆಮೇಲೆ SC ST certificate, SC ST certificate ಅದು ಆಲ್ರೆಡಿ ನೀವು ತೆಗೆದುಕೊಂಡಿರ್ತೀರ. ಒಂದು ಇರದಿದ್ದರೆ ಇಂಗ್ಲೀಷ್ನಲ್ಲಿ ಕೂಡ ನೀವು ತೆಗೆದುಕೊಂಡ್ರೆ ಈ ಒಂದು ನೀಟ್ಗೋಸ್ಕರ ಅಪ್ಲಿಕೇಶನ್ ಹಾಕ್ಬೋದು. ಓಕೆ, SC ST certificate ಆಯಿತು. ಆಮೇಲೆ ಮೆನಾರಿಟಿ ಸರ್ಟಿಫಿಕೇಟ್, ಯಾವೆಲ್ಲ ವಿದ್ಯಾರ್ಥಿಗಳು ಮುಸ್ಲಿಂ, ಕ್ರಿಶ್ಚಿಯನ್, ಜೈನ, ಬೌದ್ಧ, ಪಾರ್ಸಿ ಈ ರೀತಿ ವಿದ್ಯಾರ್ಥಿಗಳಿದ್ರೆ ಅವರಿಗೆ ಈ ಒಂದು ಮೆನಾರಿಟಿ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ. ಮೆನಾರಿಟಿ ಸರ್ಟಿಫಿಕೇಟ್ ಕೂಡ as per 10th marks card ಪ್ರಕಾರ ಇಂಗ್ಲೀಷ್ನಲ್ಲಿ ತೆಗೆದುಕೊಳ್ಬೇಕಾಗುತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗಮನಿಸಿ, ಇಂಗ್ಲೀಷ್ನಲ್ಲಿ ಮೆನಾರಿಟಿ ಸರ್ಟಿಫಿಕೇಟ್ ಅನ್ನು ತೆಗೆದುಕೊಳ್ಬೇಕಾಗುತ್ತೆ. ಇಂದು ಮುಂದೆ ನಿಮಗೆ MBBS, BDS, BMS, BHMSಗೋಸ್ಕರ ಅತಿ ಮುಖ್ಯವಾಗಿ ಕೆಲವೊಂದು ಸೀಟುಗಳಿಗೋಸ್ಕರ ರಿಸರ್ವೇಷನ್ ಸಿಗುತ್ತೆ.
ಆಮೇಲೆ ಕೊನೆಯದಾಗಿ ಲಿಂಗ್ವಿಸ್ಟಿಕ್ ಮಿನಾರಿಟಿ ಸರ್ಟಿಫಿಕೇಟ್ ಬೇಕಾಗುತ್ತೆ. Linguistic minority for medical and dental students ಅಂತ ಇದೆ. ಇದು ಯಾರಿಗೆ ಅನ್ವಯವಾಗುತ್ತೆ? Linguistic minority reservation is applicable for Tamil, Telugu, Kodava ಹಾಗೂ ಈ ಒಂದು ಲ್ಯಾಂಗ್ವೇಜ್ ಅಲ್ಲಿ ಕರ್ನಾಟಕ ಕ್ಯಾಂಡಿಡೇಟ್, ಈ ಒಂದು ತಮಿಳ, ತೆಲುಗು, ಕೊಡವ ಭಾಷೆ ಹಾಗೂ ಕರ್ನಾಟಕದ ಕ್ಯಾಂಡಿಡೇಟ್ಗಳು, ಈ ವಿದ್ಯಾರ್ಥಿಗಳಿಗೆ ಇದು ಹಾಗೂ ಕರ್ನಾಟಕದ ನಿವಾಸಿ ಆಗಿರಬೇಕು. ಈ ವಿದ್ಯಾರ್ಥಿಗಳಿಗೆ ಲಿಂಗ್ವಿಸ್ಟಿಕ್ ಮೈನಾರಿಟಿ ಅನ್ವಯವಾಗುತ್ತೆ. ಉಳಿದಂತೆ ಎಲ್ಲರಿಗೂ ಇದು ಅನ್ವಯವಾಗೋದಿಲ್ಲ. ಯಾವೆಲ್ಲ ವಿದ್ಯಾರ್ಥಿಗಳು ಅಂದ್ರೆ he or she should have studied in Karnataka for period of 10 years from first standard to qualifying examination and passed 10th passed SSLC or PUC from Karnataka state. ಈ ವಿದ್ಯಾರ್ಥಿಗಳಿಗೆ ಲಿಂಗ್ವಿಸ್ಟಿಕ್ ಮೈನಾರಿಟಿ ಅನ್ವಯವಾಗುತ್ತೆ. ಓಕೆ, ಉಳಿದಂತೆ ಎಲ್ಲರಿಗೂ ಇದು ಅನ್ವಯವಾಗೋದಿಲ್ಲ. ಅದರಂತೆ ಏಳನೇದಾಗಿ student photo with white background. ಇದು ಮುಂದೆ ನೀಟ್ದವರು ಅಪ್ಡೇಟ್ ಬಿಟ್ಟಾಗ, ನೀಟಲ್ಲಿ ಒಂದು ನೋಟಿಫಿಕೇಶನ್ ರಿಲೀಸ್ ಆದಾಗ ಯಾವ ಡೇಟ್ ಹೇಳ್ತಾರೆ ಆ ಒಂದು ಡೇಟ್ ನಂತರ ಆ ಒಂದು ಫೋಟೋದಲ್ಲಿ ಕೂಡ ಅದರಲ್ಲಿ ಡೇಟ್ ಮೆನ್ಷನ್ ಮಾಡಿ, ಅಂದರೆ ವೈಟ್ ಬ್ಯಾಕ್ಗ್ರೌಂಡ್ ಇರಬೇಕು, ಫೋಟೋ ವೈಟ್ ಬ್ಯಾಕ್ಗ್ರೌಂಡ್, ಆಮೇಲೆ ಡೇಟ್ ಮೆನ್ಷನ್ ಮಾಡಬೇಕಾಗುತ್ತೆ. 4x6 photo ನೀವು ತೆಗೆದುಕೊಳ್ಬೇಕಾಗುತ್ತೆ. ಅದರಂತೆ ಯಾವ ರೀತಿ ತೆಗೆದುಕೊಳ್ಬೇಕು ಅನ್ನೋ ಬಗ್ಗೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಕೂಡ ಅದು ತಿಳಿಸ್ತೇನೆ, ಯಾವ ರೀತಿ ನೀಟ್ ಫೋಟೋ ತೆಗೆದುಕೊಳ್ಬೇಕು ಅನ್ನೋ ಬಗ್ಗೆ. ಒಟ್ಟಿನಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ಗಳ ಬಗ್ಗೆ ಕೂಡ ನಿಮಗೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಇನ್ನಿತರ ಏನಾದರೂ ಡಾಕ್ಯುಮೆಂಟ್ಸ್ ಬಗ್ಗೆ ನಿಮಗೆ ಮಾಹಿತಿ ಬೇಕಾಗಿತ್ತು, ಈ ಒಂದು ಡಾಕ್ಯುಮೆಂಟ್ಸ್ ತಿಳಿಸಿದ್ರಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಈ ಒಂದು ಮಾಹಿತಿ ವಿಡಿಯೋವನ್ನು ಪ್ರತಿಯೊಬ್ಬ KCET 2025ರ ವಿದ್ಯಾರ್ಥಿಗಳಿಗೆ ಹಾಗೂ NEET 2025ರ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಧನ್ಯವಾದಗಳು.